ಎಲ್ಲರಿಗೂ ನಮಸ್ಕಾರಗಳು. ಕಲಿಕಾ ವೃಕ್ಷ ಚಾನೆಲ್ಗೆ ಸ್ವಾಗತ. ಈ ವಿಡಿಯೋ ನೋಡ್ತಿರುವ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಆತ್ಮೀಯ ಮಕ್ಕಳೇ, ಈ ವಿಡಿಯೋದಲ್ಲಿ ನಲಿಕಲಿಯ ಒಂಬತ್ತನೇ ಹಂತದಲ್ಲಿ ಬರುವ ಘ, ಠ, ಫ, ಝ, ಖ ಅಕ್ಷರಗಳನ್ನು ಬಳಸಿಕೊಂಡು ಮೂರಕ್ಷರದ ಪದಗಳನ್ನು ರಚಿಸೋಣ ಮತ್ತು ಅದೇ ಪದಗಳ ಕೊನೆಯ ಅಕ್ಷರದ ಸಹಾಯದಿಂದ ಇತರೆ ಮೂರಕ್ಷರ ಪದಗಳನ್ನು ರಚಿಸೋಣ. ಮೊದಲನೆಯ ಅಕ್ಷರ ಘ. ಘ ಠ ಕ ಘಟಕ. ಖ ಲ ಭ ಕಲಭ. ಭ ಶ ಕ ಭಷಕ. ಕ ಡ ಹ ಕಡಹ. ಹ ವ ನ ಹವನ. ನ ರ ದ ನರದ. ದ ವ ಡ ದವಡ. ಡ ವ ಕ ಡವಕ. ಕ ಡ ವ ಕಡವ. ವ ರ ಣ ವರಣ. ಎರಡನೆಯ ಅಕ್ಷರ ಠ. ಠ ಮ ಳ ಠಮಳ. ಳ ಕ ರ ಳಕಾರ. ರ ಭ ಸ ರಭಸ. ಸ ತ ತ ಸತತ. ತ ಗ ದ ತಗದ. ದ ಶ ಕ ದಶಕ. ಕ ವ ಚ ಕವಚ. ಚ ಹ ಡ ಚಹಡ. ಡ ಮ ರ ಡಮರ. ರ ಮ ಣ ರಮಣ. ಮೂರನೆಯ ಅಕ್ಷರ ಫ. ಫ ಲ ಕ ಫಲಕ.
ಕ ಣ ಬ ಕಣಬ, ಬ ಸ ವ ಬಸವ, ವ ಹ ನ ವಹನ, ನ ಡ ಕ ನಡಕ, ಕ ಣ ಪ ಕಣಪ, ಪ ರ ಶ ಪರಶ, ಶ ಲ ಭ ಶಲಭ, ಭ ಶ ಕ ಭಷಕ, ಖ ರ ಟ ಕರಟ. ನಾಲ್ಕನೆಯ ಅಕ್ಷರ ಝ. ಝ ಳ ಕ ಝಳಕ, ಕ ಡ ವ ಕಡವ, ವ ರ ಹ ವರಹ, ಹ ದ ಡ ಹದಡ, ಡ ಯ ನ ಡಯನ, ನ ಗ ರ ನಗರ, ರ ಜ ತ ರಜತ, ತ ನ ಯ ತನಯ, ಯ ಮ ಕ ಯಮಕ, ಕ ಬ ಟ ಕಪಟ. ಐದನೆಯ ಅಕ್ಷರ ಖ. ಖ ಚ ರ ಖಚರ, ರ ಜ ತ ರಜತ, ತ ಡ ಸ ತಡಸ, ಸ ಹ ಜ ಸಹಜ, ಜ ಲ ಜ ಜಲಜ, ಜ ಡ ತ ಜಡತ, ತ ಡ ಪ ತಡಪ, ಪ ರ ಶ ಪರಶ, ಶ ಭ ಲ ಶಬಲ, ಲ ವ ಣ ಲವಣ.
ಆತ್ಮೀಯರೇ, ಈ ಕಲಿಕಾ ವೃಕ್ಷ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಸ್ನೇಹಿತರ ಕಲಿಕಾಭಿವೃದ್ಧಿಗೆ ಪ್ರೋತ್ಸಾಹಿಸಿರಿ.